ಫಿಲಮ್ ಮಾಡ್ತಾ ಇರೋದು. ಫಸ್ಟಿಗೆಲ್ಲ ನಾನು ಡಿ ಕೆ ಡಿ ಮಾಡಾಗಿದೆ. ಅನ್ನ ಸಾರು ತಿಂತೀನಿ. ಬೆಳಗ್ಗೆ ಹೊತ್ತಿಗೆ ಇಡ್ಲಿ, ಮಧ್ಯಾಹ್ನ ಹೊತ್ತಿಗೆ ಅನ್ನ ಸಾರು, ರಾತ್ರಿನೂ ಅನ್ನ ಸಾರು.
ಹೋಯ್ತು ನಮ್ಮ ಪ್ರೊಡ್ಯೂಸರ್ ಇಲ್ಲ ಇದ್ದಾರೆ, ಅವಳ ಮುಂದೆ ಹೇಳ್ತಿಲ್ಲಮ್ಮ.
ಲೇಕ್ಸ್ ಲೇಕ್ಸ್ ಟೈಮ್ ಏನು ಹೇಳು? ಟೈಮ್ ಟೈಮ್ ಏನು ಹೇಳು?
ಟೈಮು ಆರು ಗಂಟೆ, ಊಟ ಮಾಡೋ ಟೈಮು. ಹೆಸರು ಲೇಖನ.
ಸಿನಿಮಾದಲ್ಲಿ
ಸಿನಿಮಾದಲ್ಲಿ ಮುನ್ನಿ ಕ್ಯಾರೆಕ್ಟರು.
ಎಷ್ಟನೇ ಕ್ಲಾಸ್ ಓದ್ತೀಯಾ? ಎಷ್ಟನೇ ಕ್ಲಾಸ್ ಓದ್ತೀಯಾ?
First standard.
School dress ಇದೆ.
ಹೌದು. ಮಾಸ್ಟರು ಚೆನ್ನಾಗಿ ಮಾಡಿಸ್ತಾರೆ. ನನಗೆ ಪ್ರಜ್ಜು ಮಾಮ ಇಷ್ಟ, ಮತ್ತು ಕಲೈ ಮಾಸ್ಟರ್ ಇಷ್ಟ, ಎಲ್ಲರೂ ಇಷ್ಟ, ನೀವು ಇಷ್ಟ, ಚಿನ್ನಿ ಮಾಸ್ಟರು ಇಷ್ಟ, ಎಲ್ಲರೂ ಇಷ್ಟ.
ಆಯ್ತು. ಹ್ಮ್.
ಕ್ವಶನ್ ಕೇಳಿದ್ರೆ ಆನ್ಸರ್ ಮಾಡೋ ಏಜ್ ಅದು. ಕ್ವಶನ್ ಕೇಳ್ಬೇಕು ನೀವು.
ಎಲ್ರಿಗೂ ನಮಸ್ಕಾರ. ಫಸ್ಟು ಮೊದಲನೇದಾಗಿ ಆ್ಯಕ್ಚುಲಿ ಕಲೆ ಮಾಸ್ಟ್ರಿಗೆ ನಾನು thanks ಹೇಳ್ಬೇಕು, ಯಾಕಂದರೆ ಇಷ್ಟು ದೊಡ್ಡ ಕ್ಯಾನ್ವಾಸ್ನ ಈ ಜವಾಬ್ದಾರಿನ ಫಸ್ಟ್ ಕೊಟ್ಟಿರೋದಕ್ಕೆ. ಆ, ಇದು ಇದು ಕಂಪ್ಲೀಟ್ ಅವ್ರದ್ದೊಂದು ವಿಷನ್ ಆ್ಯಕ್ಚುಲಿ, ಒಂದು ಮಾರ್ಕೆಟಲ್ಲೇ ಕಂಪ್ಲೀಟ್ ಈ ಸ್ಟೋರಿ ಬರಬೇಕು ಅಂತ. ಸೊ ನಾವು ಇದನ್ನು ರಿಯಲ್ ಲೊಕೇಶನಲ್ಲಿ ರಿಯಲ್ ಅದೇ ಆವಾಗ ಸರ್ ಕೇಳ್ದಂಗೆ ಸೆಟ್ಟಲ್ಲಿ ಯಾಕೆ ಮಾಡ್ತಿದ್ದಾರೆ, ರಿಯಲ್ ಲೊಕೇಶನ್ ಮಾಡ್ಬೋದಿತ್ತು ಅಂತ. ರಿಯಲ್ ಲೊಕೇಶನಲ್ಲಿ ನಮಗೆ ಈಗ ನಮ್ದೊಂದು ಆ ಕಂಟ್ರೋಲ್ ಎನ್ವಿರಾನ್ಮೆಂಟ್ ನಮ್ಗೆ ಸಿಗ್ತಾ ಇರಲಿಲ್ಲ ಅಲ್ಲಿ ಅಲ್ಲಿ ಆ ಜನ ಮತ್ತು ಇದಕ್ಕೆ. ಸೊ ಹಾಗಾಗಿ ನಾವು ಇದು ಕಂಪ್ಲೀಟ್ ಮಾರ್ಕೆಟ್ನೇ ಫುಲ್ಲು ಈ ಸೆಟ್ ಹಾಕಿ ಆ, ಇದೆಲ್ಲ ಮಾಡೋಣ ಅಂತಂದು ಹೇಳಿ ಡಿಸೈಡ್ ಆಯಿತು. ಸೊ ಅದಕ್ಕೆ ತಕ್ಕಂತೆ ಶಿವು ಸರ್ ಜೊತೆನೂ ಡಿಸ್ಕಸ್ ಮಾಡಿ, ಸೊ ಕಂಪ್ಲೀಟಾಗಿ ಏನೇನು ಬೇಕು ಏನೇನಿಲ್ಲ ಅಂತೆಲ್ಲ ನಮ್ಮದು ಸೀನ್ ಪ್ರಕಾರ ಮಾರ್ಕೆಟಲ್ಲಿ ಏನೇನು ತೋರಿಸ್ತಾ ಇದೀವಿ ಅಂತೆಲ್ಲ ಡಿಸ್ ಡಿಸೈಡ್ ಮಾಡಿ, ಸೊ ಈ ಒಂದು ಮಾರ್ಕೆಟ್ ಈ ಈ ಪ್ರಪಂಚನೇ ಸೃಷ್ಟಿ ಮಾಡಿದ್ದಾರೆ. ಸೊ ಅದೇ ನೆಕ್ಸ್ಟ್ ಸಿನಿಮಾ ಸಿನಿಮಾ ಅಂತೂ ಪ್ರಜ್ವಲ್ ಸರ್ ಆ್ಯಕ್ಚುಲಿ ನೀವು ನಂಗೆ ನಂಗಂತೂ ಪರ್ಸ್ನಲಿ ಈ ಥರ ನಾನು ಪ್ರೀವಿಯಸ್ ಅಂದರೆ ಬೇರೆ ಥರನೇ ಕಾಣ್ತಿದೆ, ಬೇರೆ ಥರನೇ ಬರ್ತಾ ಇದೆ ಸಿನಿಮಾ ಆ್ಯಕ್ಚುಲಿ. ಸೊ ಮುಂದೆ ಮುಂದೆ ಎಲ್ಲ ಬರ್ತಾ ಇರೋದಕ್ಕೆ ನೀವು ಸಪೋರ್ಟ್ ಮಾಡಿ. ಸೊ thank you.
Output ಹೆಂಗ್ ಬರ್ತಿದೆ ಸರ್? ಕಲರ್ಫುಲ್ ಆಗಿ ಬರ್ತಿದೆ ಹೇಗೆ?
ಹಾಂ, ಚೆನ್ನಾಗಿ ಬರ್ತಾ ಇದೆ ಸರ್.